ಎಲ್ರಿಗೂ ನಮಸ್ತೆ. ನನ್ನ ನಲವತ್ತೊಂಬತ್ತು ವರ್ಷದ ಜರ್ನಿನಲ್ಲಿ ಮಾಧ್ಯಮದವರ ಪ್ರೋತ್ಸಾಹ ಮತ್ತು ಅವರು ಕೊಟ್ಟಂಥ ಎಚ್ಚರಿಕೆಗಳು ಮತ್ತು ಶಬಾಷ್ಗಿರಿಗಳು, ಬೆನ್ನು ತಟ್ಟಿ ಚಪ್ಪರಿಸಿದ್ದು. ಹಲವು ಹಿರಿಯರು ಇಲ್ಲ ಈಗ. ಅದರಲ್ಲಿ ಕೆಲವರು ಸುಬ್ರಾಯ್ ಸರು, ನಾರಾಯಣ ಮೂರ್ತಿಯವರು, ಅಶ್ವಥ್ ನಾರಾಯಣ್ ಅವರು, ಹಾಗೆ ಎಲ್ಲರೂ ಸಹೋದರ ಅಂದ್ಕೊಂಡು, ಮಗ ಅಂದ್ಕೊಂಡು ನನ್ನನ್ನು ಸಾಕಿದ್ದೀರ. ಇಪ್ಪತ್ತೊಂಬತ್ತು ವರ್ಷ ಆದಮೇಲೆ ಇಲ್ಲಿ ಇನ್ನೂ ಇದೀವಿ ಅನ್ನೋದಕ್ಕೆ ನಿಮ್ಮ ಪ್ರೋತ್ಸಾಹ ತುಂಬ ಜಾಸ್ತಿ ಇದೆ. ಇದನ್ನು ನೀವು ನಾನು ಬಂದಾಗ್ಲಿಂದಲೂ ನಾನು ಅಬ್ಸರ್ವ್ ಮಾಡ್ತಾ ಇರೋದೇನೆಂದರೆ, ಯಾವುದೇ ಒಂದು ಹೊಸ ಕೆಲಸ ಕೆಲಸ ಆದಾಗ ಮಾಧ್ಯಮದವರು ನಮ್ಮ ಬೆನ್ ತಟ್ಟಿದ್ದೀರ, ಸಿನಿಮಾದವ್ರನ್ನ ಬೆನ್ ತಟ್ಟಿದ್ದೀರ, ತಪ್ಪು ಮಾಡಿದಾಗ ತಿದ್ದಿದ್ದೀರ. ಅದಕ್ಕೆ ನಿಮ್ಮೆಲ್ರಿಗೂ ನಾನು ಸಿನಿಮಾ ಎಲ್ಲರ ಪರವಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. Thank you. ಆಮೇಲೆ ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡೋದಾದರೆ, ನನಗೆ ಯಾವತ್ತೂ ಯಾವುದೂ ಸವಾಲು ಅಂತ ಅನಿಸಿಲ್ಲ. ಇದು ಅಹಂಕಾರ ಅಲ್ಲ, ಕೆಲಸಕ್ಕೆ ಮೇಲೆ ಇರೋ ನನಗೆ ನನ್ನ ನಂಬಿಕೆ ಮತ್ತು ಅಪಾರವಾದ ಪ್ರೀತಿ, ಕೆಲಸದ ಮೇಲೆ ಇರೋ ಪ್ರೀತಿ, ಅದರಿಂದಾಗಿ ನನಗೆ ಯಾವತ್ತೂ ಸವಾಲು ಅನಿಸಿಲ್ಲ. ಒಂದು ಒಂದು ಐದು ನಿಮಿಷ ಯೋಚನೆ ಮಾಡಿದ್ರೆ ಎಲ್ಲವೂ ಸಿಗ್ತಾ ಹೋಗುತ್ತೆ. ಆ ಯೋಚನೆ ಮಾಡ್ಬೇಕಷ್ಟೇ. ತಾಂತ್ರಿಕ ನಾವು ಡಿಜಿಟಲಲ್ಲೇ ಎಡಿಟ್ ಮಾಡಿದ್ವಿ, ಡಿಜಿಟಲ್ ಎಡಿಟ್ ಮಾಡಿ ಮತ್ತೆ ಕನ್ವರ್ಟ್ ಮಾಡಿದ್ವಿ. ಹಾಗಾಗಿ ಅಂಥ ಸಮಸ್ಯೆ ಏನಾಗಿಲ್ಲ. Thank you.
Celluloid ಅಂದ್ರೆ ಶೂಟ್ ಮಾಡೋದು ಮತ್ತೆ ಕೆಮಿಕಲ್ ಪ್ರೊಸೆಸ್ ಥ್ರೂ ಹೋಗಿ ಹೊರಗೆ ನೆಗೆಟಿವ್ ಬರೋದು, ಅಲ್ಲಿ ತನಕ ಮಾತ್ರ ಸೆಲ್ಯುಲಾಯ್ಡ್. ಅದಾದ್ಮೇಲೆ ನಾವು ಟೂ ಕೆ ಸ್ಕ್ಯಾನ್ ಮಾಡಿ ಮತ್ತೆ ಸರ್ ಆಫ್ಲೈನ್ ಎಡಿಟ್ ಮಾಡಿ ಮತ್ತೆ ಫೋರ್ ಕೆ ಸ್ಕ್ಯಾನ್ ಮಾಡೋದು. ಅದನ್ನ ಜಸ್ಟ್ ಶೂಟ್ ಯಾವುದು ಫಿಲ್ಮ್ ಅಲ್ಲಿ ಬಂದಿದೆ ಆ ಪೋರ್ಷನ್ ಫೋರ್ ಕೆ ಸ್ಕ್ಯಾನ್ ಮಾಡೋದು ಹಾಗೆ. ಆದ್ರೆ ಅದೊಂದು ಫೀಲ್ ಅಂಡ್ ಮೂಡ್ ಇದೆಯಲ್ಲ, ಅದು ಬರುತ್ತೆ, ನೋಡಿದಾಗಲೇ ಗೊತ್ತಾಗಿದೆ. ಅದರ ಗ್ರೈನ್ಸ್ ಇದೆಯಲ್ಲ, ಅದು ನಿಮ್ಗೆ ಯಾವ ಗ್ರೇಡಿಂಗ್ ಅಲ್ಲೂ ತರಿಸೋದಕ್ಕೆ ಕಷ್ಟ.
DineshShenoy ಅವರು ಬಂದು ನನ್ನ ಹತ್ರ ಕತೆ ಹೇಳಿದ್ರು. ಹೇಳಿದ ತಕ್ಷಣ ಹೇಳಿದೆ, ನೀವು ಯಾವ ಪಾತ್ರ ಕೊಟ್ಟರು ಮಾಡ್ತೀನಿ, ಏನು ಬೇಕಾದ್ರೂ ಸಿದ್ಧ ಅಂತ. ಸೊ ಹಾಗಾಗಿ ನನಗೊಂದು ಪಾತ್ರ ಕೊಟ್ಟರು. ತುಂಬ ಇಷ್ಟ ಆಗಿದ್ದು, ಫಸ್ಟ್ ಅರ್ಧ ನಾನು ಡೈರೆಕ್ಟ್ ಮಾಡ್ತೀನಿ, ಸೆಕೆಂಡ್ ಅರ್ಧ ಇವನು ಡೈರೆಕ್ಟ್ ಮಾಡ್ತಾನೆ, ಅದು ತುಂಬ ಖುಷಿ ಕೊಡ್ತು. ಆಮೇಲೆ ನನಗೆ ಹೇಳಿದ್ರು, ಅದಕ್ಕೆ ಮೂಲ ನೀವೇನೇ, ಥಿಯೇಟ್ರ್ ಗೇಟ್ ಕೀಪರಲ್ಲಿ ನೀವೇ ಹೇಳ್ತೀರಾ, ಫಸ್ಟ್ ಸಿನಿಮಾ ಅರ್ಧ ನೀನು ನೋಡು, ಫಸ್ಟ್ ಸೆಕೆಂಡ್ ಹಾಫ್ ಅವ್ರು ನೋಡಲಿ ಅಂತ. ತುಂಬ ಇಷ್ಟ ಆಯಿತು. ಈಗ DineshShenoy ಮಾತಾಡ್ತಾ ನನಗೊಂದು ಮಾತು ನೆನಪಿಗೆ ಬಂತು. ಹಿಂದೆ ಯಾವ್ದಾದ್ರು ಹಿಸ್ಟ್ರಿನಲ್ಲಿ ಮಾತಾಡುವಾಗ before Christ, after the death of Christ ಅಂತ ಮಾತಾಡ್ಕೋತಿದ್ವಿ. ಈಗ ಬಿಫೋರ್ ಕರೋನಾ, ಆಫ್ಟರ್ ಕರೋನಾ ಅಂತ ಆಗ್ಬಿಟ್ಟಿದೆ. ಸದಾಶಿವ ಶೆಣೈಯವರ ಮಾತಿನ ಪ್ರಕಾರ ತುಂಬ ಸಿನಿಮಾ ತುಂಬ ಖುಷಿ ಕೊಡ್ತೀವಿ ಕೆಲಸ ಮಾಡಿದ್ವಿ ಜೊತೆಯಲ್ಲಿ. DineshShenoy ಕೆಲಸ ತುಂಬ ಖುಷಿ ಕೊಡ್ತು. ಅದು ಯಾವುದೋ ಒಂದು ಹಳೇ ಥಿಯೇಟ್ರ್, ತುಂಬ ನನಗೆ ನೋಡ ಥಿಯೇಟ್ರ್ ನೋಡಿದ್ರೆ ಖುಷಿ ಆಗ್ಬಿಡ್ತದೆ. ಅದು ಎಲ್ಲಿ ಹುಡುಕಿದ್ರು ಅಂತ ಗೊತ್ತಾಗಲಿಲ್ಲ ನನಗೆ. ಕೆಲಸ ಮಾಡಿದ್ದು. ಆಮೇಲೆ ಸೆಟ್ ವರ್ಕು ನಮ್ಮ ಶಶಿಧರ ಹಡಪ, ಕಾಸ್ಟ್ಯೂಮ್ಸು RamakrishnaBelthur ಎಲ್ಲ ಪರಿಚಯ ಇದ್ದರು. ಸಾರ್ ಜೊತೆ ಇದೆ ಮೊದಲನೇ ಸಿನಿಮಾ, ಕ್ಯಾಮ್ರಾಮೆನ್ ಜೊತೆಲೂ ಮೊದಲನೇ ಸಿನಿಮಾ. ಬಟ್ ಕೆಲಸ ಅಂತ ನನಗೆ ತುಂಬ ತೃಪ್ತಿ ಕೊಟ್ಟಿದೆ. Thank you.
ನಾನು ಸುಮಾರು ಹತ್ತು ವರ್ಷದಿಂದ ರಂಗಭೂಮಿಲಿ ಕೆಲಸ ಮಾಡಿ ಆ, ಸುಮಾರು ಐದು ಫೀಚರ್ ಫಿಲ್ಮ್ಗಳಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮತ್ತು ಲೀಡ್ ಕ್ಯಾರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಇನ್ನು ಇದು Madhyantara ಸಿನಿಮಾ ನನಗೆ ಸಿಕ್ಕಿದ್ದು ಒಂದು ರೀತಿ ಸೆರೆಂಡಿಪಿಟಿ ಅಂತ ಹೇಳ್ಬೋದು, ಮತ್ತೆ ಅದೃಷ್ಟ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಕಷ್ಟ ಎಲ್ಲರೂ ಪಟ್ಟೆ ಪಡ್ತಾರೆ. ನಾವು ಹತ್ತು ವರ್ಷದಿಂದ ಕಷ್ಟ ಪಡ್ತಾ ಇದ್ವಿ. ಏನಂದ್ರೆ ಒಂದು ಆಡಿಷನ್ ಹೋದಾಗ ಐದು ನಿಮಿಷ ನಮ್ಮ ಪರ್ಫಾರ್ಮೆನ್ಸ್ ಅನ್ನು ನೋಡೋದಕ್ಕೂ ಇವತ್ತಿನ ಕಾಲದಲ್ಲಿ ಆ, ಸ್ವಲ್ಪ ಹೆಡ್ ಸ್ಪೇಸ್ ಇರೋದಿಲ್ಲ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಪ್ರಾಜೆಕ್ಟಿಗೆ, ಯಾಕಂದ್ರೆ ನಾನು ಯಾವುದೇ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲ ಅಥವಾ ಯಾವುದೇ ಸಪೋರ್ಟ್ ಇಲ್ಲದೆ ತುಂಬ ಸ್ಕ್ರ್ಯಾಚ್ ಇಂದ ಬಂದಿರುವಂತಹ ನಟ ಅಂತ ಹೇಳ್ಬೋದು. ಸೊ ಹಾಗಾಗಿ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಇಂಥ ದೊಡ್ಡ ಪ್ರಾಜೆಕ್ಟ್ ಅಲ್ಲಿ ಅವರು ಕಾಸ್ಟ್ ಮಾಡಿದ್ದು ಆ, ನನಗೆ ಇವತ್ತಿಗೂ ಇದು ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ನಾವು ಶೂಟಿಂಗ್ ಮಾಡ್ತಾ ಇದ್ದಾಗೂ ಅಷ್ಟೇ, ಯಾಕಂತ ಹೇಳಿದ್ರೆ ಇದು ರೀಲಲ್ಲಿ ಶೂಟ್ ಮಾಡಿದ್ರಿಂದ ಆ, ಅವರ ಲೆಕ್ಕಾಚಾರದ ಪ್ರಕಾರ ಒಂದೊಂದು ಟೇಕಿಗೆ ಒಂದೊಂದು ಶಾಟ್ಗೆ ಮೂರು ಟೇಕ್ ಮಾತ್ರ ಇದ್ದಿದ್ದು. ಅದು ಆಕ್ಟರ್ಗಳಿಗೆ ಇರಲಿಲ್ಲ. ನಾವು ಆಕ್ಟರ್ಗಳೇನಂತ ಹೇಳಿದ್ರೆ ಒಂದೇ ಟೇಕಲ್ಲಿ ಕೊಡ್ಲೇಬೇಕಾಗಿತ್ತು. ಅಂದ್ರೆ ಕ್ಯಾಮ್ರಾದು ಅಥವಾ ಲೈಟಿಂಗ್ ಏನಾದರೂ ಪ್ರಾಬ್ಲಮ್ ಆದ್ರೆ ಮಾತ್ರ ಮೂರು ಟೇಕ್ ಹೋಗ್ತಿದ್ವಿ. ಅದು ಬಿಟ್ರೆ ಇವತ್ತು ಡಿಜಿಟಲ್ ಅಲ್ಲಿ ಏನು ಅಂತ ಹೇಳಿದ್ರೆ ಒಂದು ಸೀನ್ ಇತ್ತು ಅಂತ ಹೇಳಿದ್ರೆ ಹತ್ತಾರು ಕಡೆಯಿಂದ ಸುಮ್ಮನೆ ತಗೋ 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 ಎಡಿಟಿಂಗ್ ಅಲ್ಲಿ ನೋಡ್ಕೊಳ್ಳೋಣ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ಇಂಡಿಪೆಂಡೆಂಟ್ ಈ ಫಿಲ್ಮ್ ಇದರಿಂದ ಬಂದಿರುವಂತ ಆಕ್ಟರ್ಗಳಿಗೆ ಏನಂದ್ರೆ ಅದು ರೂಢಿ ಆಗ್ಬಿಟ್ಟಿರುತ್ತೆ. ಅಂಥದ್ರಲ್ಲಿ ಒಂದು ಟೇಕಲ್ಲಿ ಇಡೀ ಸಿನಿಮಾಗಳನ್ನ ಕೊಡೋದು ನಮಗೆ ಬಹಳ ಚಾಲೆಂಜಿಂಗ್ ಆಗಿತ್ತು. ಇದಕ್ಕೆ ತುಂಬಾ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದು ಇಡೀ ಟೀಮ್ ಅಂತಾನೆ ಹೇಳ್ಬೋದು. ಸ್ಪೆಷಲಿ ಇವಾಗ ದಿನೇಶ್ ಸರ್ ಅಂತೂ ಅವ್ರು ಎಷ್ಟು ಅವರ ಎಕ್ಸ್ಪೀರಿಯನ್ಸ್ ನನಗೆ ಎಷ್ಟು ಹೆಲ್ಪ್ ಆಯ್ತು ಅಂತ ಹೇಳಿದ್ರೆ, ನಾವಿವಾಗ ಹೊಸ ಇಂಡಿಪೆಂಡೆಂಟ್ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಆ, ಅವರ ಟೆಂಪರ್ ಇರಬಹುದು ಅಥವಾ ಅವರ ಇನ್ಎಕ್ಸ್ಪೀರಿಯನ್ಸ್ ಇರ್ಬೋದು, ಏನಾಗ್ತಾ ಇರುತ್ತೆ ಅವರ ನರ್ವಸ್ನೆಸ್ನೆಲ್ಲ ಆಕ್ಟ್ ಮೇಲೆ ಆಕ್ಟರ್ಗಳ ಮೇಲೆ ಹಾಕ್ತಾ ಇರ್ತಾರೆ. ಬಟ್ ಇವ್ರು ಅಂತ ಹೇಳಿದ್ರೆ ಅಲ್ಲಿ ಅಷ್ಟು ದೊಡ್ಡ ಸೆಟ್ ಇದೆ, ಇಷ್ಟು ಲೈಟ್ಸ್ ಇದೆ, ಆ, ಆದ್ರೂ ಕೂಡ ನಮ್ಮ ಎಷ್ಟೇ ಅನುಮಾನಗಳು ಬಂದ್ರು ಅದನ್ನ ತುಂಬಾ ಕೂಲಾಗಿ ಹ್ಯಾಂಡಲ್ ಮಾಡಿ ಆ, ನಮ್ಮ ಸೀನ್ಗಳಿಗೆ ಎಂಟ್ರಿ ಕೊಡ್ತಾ ಇದ್ರು ಅಂತ ಹೇಳ್ಬೋದು. ಎಷ್ಟೊಂದ್ ಸರಿ ನನಗೆ ಈ ಸೀನ್ ಹೆಂಗ್ ಫಸ್ಟ್ ನನಗೆ ತುಂಬಾ ಸಮಸ್ಯೆ ಆಗಿದ್ದಂದ್ರೆ ಆ ಇನ್ನೋಸೆನ್ಸ್ ಅನ್ನ ಹೇಗೆ ಹಿಡಿಯೋದು ಅಂತ. ಯಾಕಂದ್ರೆ ಹತ್ತು ವರ್ಷದಿಂದ ಇದರಲ್ಲಿ ಕೆಲಸ ಮಾಡಿ ಮಾಡಿ ಆ ಸ್ಟ್ರಗ್ಲಿಂಗ್ ಮಾಡಿ ಮಾಡಿ ಎಲ್ಲದನ್ನು ಅನುಮಾನದಿಂದ ನೋಡುವಂತ ಒಂದು ಮನಸ್ಥಿತಿಗೆ ತಲುಪ್ಬಿಟ್ಟಿದ್ವಿ. ಅಂಥದ್ರಲ್ಲಿ ಇಷ್ಟು ಇನ್ನೋಸೆನ್ಸ್ ಅಲ್ಲಿ ಇದನ್ನ ಹೇಗೆ ಕ್ಯಾರೆಕ್ಟರ್ ಮಾಡೋದು ಅನ್ನೋದಕ್ಕೆ ಫಸ್ಟ್ ನಮ್ಮ ಆ, ಆ ಇಂಟೆಲೆಕ್ಚುಯಲ್ ಇದನ್ನ ಸ್ವಲ್ಪ ಸಪ್ರೆಸ್ ಮಾಡ್ಕೊಂಡು ಆ ಇನ್ನೋಸೆನ್ಸ್ ಅನ್ನ ನಂಬಬೇಕಾಯ್ತು. ಆ, ಇದಕ್ಕೆ ಒಂದು ರೀತಿ ನನಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಹೆಲ್ಪ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಆ, ನಾವು ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಯುರೋಪಿಯನ್ ಸಿನಿಮಾ ಇರ್ಬೋದು, ಅಮೆರಿಕನ್ ಸಿನಿಮಾ ಇರ್ಬೋದು, ಇದನ್ನೆಲ್ಲ ತುಂಬಾ ಇನ್ಫ್ಲುಯೆನ್ಸ್ ಆಗಿ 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 ನಮ್ಮ ಮಣ್ಣಿನ ಸಿನಿಮಾದ್ದು ಇಲ್ಲಿ ಇಲ್ಲಿನ ಮಣ್ಣಿನ ನಟನೆ ಹೇಗೆ ಅನ್ನೋದು ಬಹಳ ಕಷ್ಟ ಆಗ್ಬಿಟ್ಟಿತ್ತು. ಕೊನೆಗೆ ಇನ್ನೇನು ಶೂಟಿಂಗ್ ಹೋಗ್ಬೇಕು ಅಂದಾಗ ಒಂದ್ಸತಿ ಮೇಲ್ ನೋಡಿ ಅಣ್ಣವ್ರ ಮೇಲೆ ಆ, ಭಾರ ಹಾಕಿ ಇದನ್ನ ಈ ಸಿನಿಮಾದ ಆ ಒಂದು ಕ್ಯಾರೆಕ್ಟರ್ನ ಹಿಡಿದಿದ್ದು ಅಂತಾನೆ ಹೇಳ್ಬೋದು ನನಗೆ.
ಸೊ ಇದು ಬಹಳ ಒಳ್ಳೆ ಎಕ್ಸ್ಪೀರಿಯನ್ಸು. ಸಿನಿಮಾ ನೋಡಿದಾಗ ನಿಮಗೆ ಇದು ಟ್ರಾನ್ಸ್ಲೇಟ್ ಆಗಿದೆ ಅಂತ ನನಗನ್ಸುತ್ತೆ. ಸೊ ಇದನ್ನ ಫೀಚರ್ ಫಿಲ್ಮ್ ಮಾಡಬೇಕು ಅಂತ ಇದೀವಿ ಹೋಪ್ಫುಲಿ. ಸೊ ಇದು ಇವಾಗ ಏನ್ ನೋಡಿದೀರಾ, ಇದಕ್ಕಿಂತ ಬಹಳ ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾ ಬರುತ್ತೆ. ಆ, ಇನ್ನೂ ಒಂದು ಲಿಬರ್ಟಿಯನ್ನ ತಗೊಂಡು ನೆಕ್ಸ್ಟ್ ನೀವು ಇದು ಏನಾಗುತ್ತೆ ಏನಾಗುತ್ತೆ ಅಂತ ಯಾರಿಗಾದ್ರೂ ಒಂದು ಪ್ರಶ್ನೆ ಇತ್ತಲ್ಲ, ಸೊ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಂದು ಯಶಸ್ಸನ್ನ ಪಡೆಯೋದು ಎಷ್ಟು ಮುಖ್ಯನೋ ಆ ಯಶಸ್ಸನ್ನ ಸಂಭಾಳಿಸೋದು ಅಷ್ಟೇ ಕಷ್ಟ ಅನ್ನೋದು ನೆಕ್ಸ್ಟ್ ನಮ್ಮ ಸಿನಿಮಾದ ಕಥೆಯಲ್ಲಿ ಒಂದು ಹಿಂಟ್ ಅಂತಾನೆ ಹೇಳ್ಬೋದು. ಅಂದ್ರೆ ಯಶಸ್ ಇವತ್ತು ಫೇಲ್ಯೂರಲ್ಲಿ ಫೇಲ್ಯೂರ್ ಇಂದ ಹಾಳಾಗಿರುವಂತಹ ಆರ್ಟಿಸ್ಟ್ಗಳಿಗಿಂತ ಸಕ್ಸಸ್ ಇಂದ ಹಾಳಾಗಿರುವಂತಹ ಆರ್ಟಿಸ್ಟ್ಗಳೇ ತುಂಬಾ ಜನ ಇದ್ದಾರೆ. ಸೊ ಹಾಗಾಗಿ ಇವರಿಗೆ ಯಶಸ್ಸು ಸಿಕ್ಕಾಗ ಏನಾಗಬಹುದು, ಸೊ ಅದರಲ್ಲಿ ಮತ್ತೆ ಫೇಲ್ಯೂರ್ ಸಿಕ್ಕಾಗ ಏನಾಗಬಹುದು ಅನ್ನೋದು ಒಂದು ಒಂದಷ್ಟು ಅಂಶಗಳು ಈ ಸಿನಿಮಾದಲ್ಲಿ ಬರುತ್ತೆ. ಇವಾಗ ಇವಾಗ ನೋಡಿರೋದು ನೀವು, ಇದು ಇನ್ನು ಸಿನಿಮಾ ಸ್ಟಾರ್ಟೇ ಆಗಿಲ್ಲ ಅಂತ ಹೇಳ್ಬೋದು. ಯಾ, thank you. ಅಂದ್ರೆ ಒಂದು ಪ್ರತಿ ಶಾಟ್ಗೂ ನಮಗೆ ಹೆಚ್ಚು ಟೇಕ್ಸ್ಗಳು ಇರ್ತಾ ಇರ್ಲಿಲ್ಲ, ಯಾಕಂದ್ರೆ ರೀಲ್ ಹೆಚ್ಚು ನಮಗೆ ಬಜೆಟ್ ಪ್ರಾಬ್ಲಮ್ ಆಗಿದ್ರಿಂದ. ಸೊ ನಮ್ಮ ಆ, ನಮ್ಮ ಆಕ್ಟರ್ಗಳ ಕಡೆಯಿಂದ ಏನು ಪ್ರಾಬ್ಲಮ್ ಆಗೋ ರೀತಿ ಇರ್ಲಿಲ್ಲ, ಯಾಕಂದ್ರೆ ನಾವು ಒಂದು ತಿಂಗಳಿಂದ ವರ್ಕ್ಶಾಪ್ ಮಾಡಿಸಿದ್ರು ಸರ್, ತುಂಬಾ ಪ್ರಿಪೇರ್ ಆಗಿದ್ವಿ. ಆ ಆ ಕ್ಯಾರೆಕ್ಟರ್ ಅಂದ್ರೆ ಆ ಪ್ರಪಂಚ ಒಂದು ಕ್ರಿಯೇಟ್ ಮಾಡಿದ್ರಿಂದ ಏನಾಗ್ತಾ ಇತ್ತು ನಮಗೆ, ಆ ಸೆಟ್ ಒಳಗಡೆ ಹೋದ ಕೂಡಲೇ ನಮಗೆ ಅದ್ರದ್ದೊಂದು ಆ ಒಂದು ಮೂಡ್ ಬರ್ತಾ ಇತ್ತು. ಅಂದ್ರೆ ಆ ಲೈಟ್ಗಳಿರ್ಬೋದು, ಆ ಆ ಕ್ಯಾಮ್ರಾ ಇರಬಹುದು. ಸೊ ಓವರ್ ಆಲ್ ಆಂಬಿಯನ್ಸ್ನ ಆ ರೀತಿ ಕ್ರಿಯೇಟ್ ಮಾಡಿದ್ರು. ಇನ್ಫ್ಯಾಕ್ಟ್ ಅವರು ಸ್ಕ್ರೀನ್ ಪ್ಲೇ ಬರೆದು ನನಗೆ ತೋರಿಸಿದಾಗ ನಾನು ಅನ್ಕೊಂಡಿದ್ರೆ ಇವ್ರಿಗೇನು ಏನು ಹುಚ್ಚಿಡ್ದಿದಾನ, ಶಾರ್ಟ್ ಫಿಲ್ಮ್ ಈ ಬಜೆಟ್ ಅಲ್ಲಿ ಹಿಂಗ್ ಮಾಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಏನಾಗುತ್ತೆ, ಇಂಡಿಪೆಂಡೆಂಟ್ ಡೈರೆಕ್ಟರ್ಗಳು ತುಂಬಾ ಇಲ್ಯೂಷನ್ ಅಲ್ಲಿ ಕತೆಗಳನ್ನ ಬರ್ದು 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 ಬರ್ತಾರೆ, ಅದನ್ನ ಶೂಟ್ ಮಾಡಕ್ ಆಗಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡ್ತೀವಿ ಅಂತೆಲ್ಲ ಬರ್ದು ಬಿಟ್ಟಿರ್ತಾರೆ, ಮಾರ್ಕೆಟಿಗೆ ಹೋದಾಗ ಗೊತ್ತಾಗುತ್ತೆ ಶೂಟ್ ಮಾಡಕ್ ಆಗಲ್ಲ ಅಂತ. ಅಂತದ್ರಲ್ಲಿ ಇವರು ಅಂಬರೀಶ್ ಅವ್ರು ಬರ್ತಾರೆ, ಅಣ್ಣವ್ರು ಬರ್ತಾರೆ, ಅವ್ರ ಪಕ್ಕ ನೀವು ನಿಂತಿರ್ತೀರ, ಇದು ಇದು ಹೇಗ್ ಸಾಧ್ಯ ಅಂತ ಎಲ್ಲ ಅನಿಸ್ಬಿಟ್ಟಿತ್ತು. ಬಟ್ ಅಲ್ಲಿ ಹೋದಾಗ ಆ ಕಾಸ್ಟ್ಯೂಮ್ಸ್ ಇಂದ ಹಿಡಿದು ಎಲ್ಲ ನಮ್ಮನ್ನ ಹೇಗ್ ಮಾಡ್ತು ಅಂದ್ರೆ, ಅಲ್ಲಿ ಹೋದ್ರೆ ಮಾತ್ರ ನನಗೆ ಹಂಗೆ ಮಾಡೋದಕ್ಕೆ ಸಾಧ್ಯ ಆಯ್ತು. ಅದರಿಂದ ಹೊರಗೆ ಬಂದಾಗ ಮತ್ತೆ ನನಗೆ ಅವರು ಬಹಳ ಅಪರಿಚಿತರೇ ಆ ಕ್ಯಾರೆಕ್ಟರ್ಗಳು. ಸೊ ಇದು ಆ, ಆ ಪ್ರಪಂಚದಿಂದ ಇದೆಲ್ಲ ಸಾಧ್ಯ ಆಯ್ತು ಅಂತ ಅನ್ಸುತ್ತೆ. ಇವನ್ ಒನ್ ಟೇಕ್ ಇರ್ಬೋದು, ಎನಿಥಿಂಗ್, ಅದನ್ನ ಸ್ವಲ್ಪ ಅನುಮಾನದಿಂದ ನೋಡಿದ್ರು ಈ ಸಿನಿಮಾ ಮಾಡಕ್ ಆಗ್ತಾ ಇರ್ಲಿಲ್ಲ.
Dinesh and myself were working together in Delhi past twenty years, and uh, I just came to Bo- Bangalore and he was just making some film, this Madhyantara. He said there is one small role there, just act with that, the Tamilian character. I was really excited to just uh, see through that, and then it was a great film. Madhyantara is a very fantastic film, which I just saw that. And uh, we grew up with all the film industry. My father is an actor, R M Somasundaram, Chennai, but I can't speak uh, Kannada fluently. That's why I'm talking to you in English. Please don't mind it. Thank you very much.
ಸುಮಾರು ಒಂದು ಹದಿನಾಲ್ಕು ವರ್ಷದಿಂದ ಶೆಣೈ ಸಾರು ಶಶಿಧರ್ ಅಡಪ ಅವ್ರ ಜೊತೆ ನಾನು ಟ್ಯಾಬ್ಲೋ ಮಾಡೋಕ್ಕೆ ಡೆಲ್ಲಿಗೆ ಹೋಗ್ತಿದ್ದೆ. ಅವಾಗ ಪ್ರತಿ ವರ್ಷ ಅವ್ರು ಸಿಗ್ತಿದ್ರು. ಅವ್ರು ಹೇಳಿದ್ರು, ಕೋವಿಡ್ ಟೈಮಲ್ಲಿ ನನಗೆ ಶಶಿ ಹೇಳಿದ್ರು, ಶೆಣೈ ಅವ್ರಿಗೆ ಒಂದೆರಡು ಪುಸ್ತಕ ಕೊಡ್ಬೇಕು ಕಣ, ಬಂದು ಆಫೀಸಲ್ಲಿ ಪಿಕಪ್ ಮಾಡ್ಕೊಂಡು ಏರ್ಪೋರ್ಟ್ಗೆ ಹೋಗು ಅಂದರು. ನಾನು ಆರಾಮಾಗಿ ಹೋದೆ, ಆಫೀಸ್ಗೆ ಹೋದೆ. ಶೆಣೈ ಸರ್ ಫೋನ್ ಮಾಡಿದ್ರು, ರಾಜ್ಕುಮಾರ್ ನಿಮ್ಮ ಹತ್ರ ಬ್ಯಾಗೇಜ್ ಎಷ್ಟಿದೆ ಅಂದರು. ಸರ್ ನಂದೊಂದು ಹತ್ತು ಕಿಲೋ ಇದೆ ಸರ್ ಅಂದೆ. ಯಾಕಂದ್ರೆ ಒಂದು ತಿಂಗಳು ಇರ್ಬೇಕಂತ ಹತ್ತು ಕಿಲೋ ಇದೆ ಸರ್ ಅಂದೆ. ಹಂಗಾರೆ ಅದನ್ನು ಬ್ಯಾಗೇಜ್ಗೆ ಹಾಕ್ಬಿಡಿ, ಪುಸ್ತಕ ಅದು ಸ್ವಲ್ಪ ವೆಯ್ಟ್ ಇರುತ್ತೆ ನೋಡ್ಕೊಳ್ಳಿ ಅಂತ. ಸುಮಾರು ಏಳುವರೆ ಕೆ ಜಿ ಇತ್ತು ಪುಸ್ತಕ ಅದು, ಎರಡು ಪುಸ್ತಕ ಅದು. ಅದೇ ಇದು ಮಾಡುವಾಗ ಇದನ್ನ ರಿಸರ್ಚ್ ಮಾಡುವಾಗಲ ಅದನ್ನ ನಾನು ಕ್ಯಾಬಿನ್ ಒಳಗಡೆ ತಗೊಂಡೋಗ್ಬೇಕು. ಅವ್ರು ಹೇಳಿದ್ರು ಅದನ್ನ ಕ್ಯಾಬಿನ್ ಒಳಗಡೆ ತಗೊಂಡೋಗಿ ದಯವಿಟ್ಟು ಲಗೇಜ್ಗೆ ಹಾಕ್ಬೇಡಿ, ಅದನ್ನ ಭಾಳ ಸೇಫ್ಟಿ ಆಗಿರ್ಬೇಕಂತ. ಆ ಆ ಒಂದು ತ್ರೀ ಅವರ್ಸ್ ಟ್ರಾವೆಲಿಂಗ್ ಸುಮ್ಮನೆ ಅದನ್ನ ಒಂದಷ್ಟು ಫೋಟೋಸ್ ಎಲ್ಲ ತಿರ್ಗ್ಸಾಕಿದೆ. ಅದು ತಗೊಂಡೋಗಿ ಅವ್ರಿಗೆ ತಲುಪಿಸುವಾಗ ನನಗೆ ಹೇಳಿದ್ರು, ಬಟ್ ಕ್ಯಾರೆಕ್ಟರ್ ಹೇಳಿರ್ಲಿಲ್ಲ. ಕ್ಯಾರೆಕ್ಟರ್ ಅನ್ಫಾರ್ಚುನೇಟ್ ಆಗಿ ನನಗೆ ಕೊಟ್ಟಿದ್ರು. ಗೊತ್ತಿಲ್ಲ ಅದು. Thank you.
ಎಲ್ಲರಿಗೂ ನಮಸ್ಕಾರ. ನಾನು ತುಂಬಾನೇ ಚಿಕ್ಕ ಹುಡುಗಿ, because ಎಲ್ಲರೂ ಸೀನಿಯರ್ ಇದ್ದೀರಾ ಇಲ್ಲಿ. ಆ, Madhyantara ಅಂತ ಸಿನಿಮಾ ನಂಗೆ ಇಷ್ಟು ಬೇಗ ಮುಗ್ದೋಯ್ತಾ, ಇನ್ನೂ ಬೇಕಿತ್ತು ಅನ್ನೋ ಒಂದು ಅರ್ಜ್ ಕ್ರಿಯೇಟ್ ಮಾಡಿದೆ. ಇಲ್ಲಿರೋ ಆಡಿಯನ್ಸ್ಗೂ ಅದೇ, that's the main thing. ಯಾಕಂದ್ರೆ ಆಡಿಯನ್ಸ್ ನಾವ್ ಇವಾಗ ಎಷ್ಟೊಂದು ಸೀರೀಸ್ ನೋಡ್ತೀವಿ, ಮೊಬೈಲಲ್ಲಿ ಆಗಲಿ ಎಷ್ಟೊಂದು ಕಂಟೆಂಟ್ಸ್ ನೋಡ್ತೀವಿ, ಫಾಸ್ಟ್ ಫಾರ್ವರ್ಡ್ ಅಲ್ಲಿ ನೋಡ್ಬಿಡ್ತೀವಿ, ಓ ಓಕೆ ನೆಕ್ಸ್ಟ್ ಇದು ಇದು ಅಂತ ಪ್ರೆಡಿಕ್ಟ್ ಮಾಡ್ತಾ. ಬಟ್ this movie, ಇದನ್ನ ಶಾರ್ಟ್ ಫಿಲ್ಮ್ ಅಂತ ದಯವಿಟ್ಟು ನನಗೆ ಕರೆಯೋಕೆ ಇಷ್ಟ ಇಲ್ಲ, because ಆ ಆ ಒಂದು ಕಂಟೆಂಟ್ ಇದೆ ಈ ಸಿನಿಮಾದಲ್ಲಿ. ಆ, ಆ- ಅದು ಇನ್ನೂ ಬೇಕಿತ್ತು, ಇನ್ನೂ ನೋಡ್ಬೇಕಿತ್ತು, ಇನ್ನೂ ಜಾಸ್ತಿ ಬೇಕು ಅನ್ನೋ ಕಾನ್ಸೆಪ್ಟ್ ನಮ್ಗೆ ಅವರು ಕ್ರಿಯೇಟ್ ಮಾಡಿದ್ದಾರೆ. ಅಂಡ್ ಅದರಲ್ಲಿ ಅವ್ರು ಆಲ್ರೆಡಿ ಗೆದ್ಬಿಟ್ಟಿದ್ದಾರೆ. ಇನ್ ಅವಾರ್ಡ್ ಬಗ್ಗೆ ಮಾತಾಡ್ಬೇಕಂದ್ರೆ they really deserve it, because ಈ ತರ ಒಂದು ಕಾನ್ಸೆಪ್ಟ್ ಎಷ್ಟೊಂದ್ ಎಷ್ಟೊಂದ್ ಜನಕ್ಕೆ ಗೊತ್ತಿರೋದಿಲ್ಲ, ಇದ್ರೂ ಅದನ್ನ ಎಕ್ಸಿಕ್ಯೂಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. Because ಅವ್ರು ಹೇಳ್ದಂಗೆ ಇದರಲ್ಲಿ ಎಷ್ಟೊಂದು ಸ್ಟ್ರಗಲ್ಸ್ ಇದೆ. ಅವ್ರು ಹೇಳಿದ್ರು ಸಿಕ್ಸ್ಟೀನ್ ಎಮ್ ಎಂ ಕ್ಯಾಮ್ರಾ ಆಗಲಿ ಅಥವಾ ಆ ಎಕ್ವಿಪ್ಮೆಂಟ್ಸ್ ಆಗಲಿ ಮತ್ತೆ ಕಾಸ್ಟ್ಯೂಮ್ಸ್ ಆಗಲಿ, ಈ ತರ ಒಂದು ಕಂಟೆಂಟ್ ನ ಆನ್ ಸ್ಕ್ರೀನ್ ಅವರು ಕ್ರಿಯೇಟ್ ಮಾಡಿದ್ದಾರೆ. ಇದರಲ್ಲಿ ತುಂಬಾ ಸ್ಟ್ರಗಲ್ ಇದೆ ಅಂಡ್ ಆಲ್ಸೋ ಅದನ್ನ ಪರ್ಫೆಕ್ಟ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. Congratulations the entire team, you have already succeeded. ನಿಮ್ಮ ನೆಕ್ಸ್ಟ್ ಫೀಚರ್ ಫಿಲ್ಮ್ಗೆ very all the best. And yes, ಇದೇ ತರ ಕಂಟೆಂಟ್ಸ್ ಬರಲಿ ನಮ್ಮ ಕನ್ನಡದಲ್ಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.